ಶ್ರೇಯಾ ಹಾಗೂ ಸಾಯಿ ಸ್ಟೋನ್ ಅಕ್ರಮ ಗಣಿಗಾರಿಕೆ ವಿರುದ್ಧ ಜೆಡಿಎಸ್ ಹಾಗೂ ಕನ್ನಡಪರ ಸಂಘಟನೆಯಿಂದ ಅನಿರ್ದಿಷ್ಟ ಧರಣಿ. ವಜ್ರಬಂಡಿ ಗ್ರಾಮದಲ್ಲಿ ಶ್ರೇಯಾ ಹಾಗೂ ಸಾಯಿ ಸ್ಟೋನ್ ಅಕ್ರಮವಾಗಿ ಗಣಿಗಾರಿಕೆ ನಡೆಸುತ್ತಿದ್ದಾರೆ, ಅವುಗಳನ್ನು ಕೂಡಲೇ ರದ್ದುಗೊಳಿಸಬೇಕು ಅಂತ ಜೆಡಿಎಸ್ ಕೊಪ್ಪಳ ಜಿಲ್ಲಾ ವಕ್ತಾರ ಮಲ್ಲನಗೌಡ ಕೋನನಗೌಡ ಆಗ್ರಹಿಸಿದರು. ಅವರು ಯಲಬುರ್ಗಾ ಪಟ್ಟಣದ ತಹಶೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಜೆಡಿಎಸ್ ಜಿಲ್ಲಾ ಮತ್ತು ತಾಲೂಕು ಘಟಕ ಹಾಗೂ ಪ್ರವೀಣ್ ಶೆಟ್ಟಿ ಬಣದ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ವಿವಿಧ ಕನ್ನಡಪರ ಸಂಘಟನೆಗಳ ನೇತೃತ್ವದಲ್ಲಿ ಹಮ್ಮಿಕೊಂಡ ಅನಿರ್ದಿಷ್ಟಾವಧಿ ಧರಣಿಯಲ್ಲಿ ಮಾತನಾಡಿದರು. ಯಲಬುರ್ಗಾ ತಾಲೂಕಿನ ವಜ್ರಬಂಡಿ ಗ್ರಾಮದಲ್ಲಿ ಅಕ್ರಮವಾಗಿ ನಡೆಸ್ತಾ ಇರುವ ಈ ಎರಡು ಸ್ಟೋನ್ ಕ್ರಷರ್ ಅಕ್ರಮ ಗಣಿಗಾರಿಕೆಯಿಂದ ಗ್ರಾಮದ ಸುತ್ತಮುತ್ತಲಿನ ನಿವಾಸಿಗಳು ಜೀವ ಭಯದಲ್ಲಿ ವಾಸಿಸುವಂತಾಗಿದೆ ಎಂದರು. ಗ್ರಾಮದ ಹತ್ತಿರದಲ್ಲಿಯೇ ಗಣಿಗಾರಿಕೆ ನಡೆಸ್ತಾ ಇದ್ದು ಪಾಲಕರು ಮಕ್ಕಳನ್ನು ಶಾಲೆಗೆ ಕಳುಹಿಸಲು ಹಿಂದೇಟು ಹಾಕುವಂತಾಗಿದೆ ಎಂದರು. ಈ ನಂತರದಲ್ಲಿ ವಕೀಲರಾದ ಪ್ರಕಾಶ ಮೇಲಸಕ್ರಿಯವರು ಮಾತನಾಡಿ, ವಜ್ರಬಂಡಿಯ ಹತ್ತಿರದಲ್ಲಿ ಗಣಿಗಾರಿಕೆ ನಡೆಸ್ತಾ ಇದ್ದು ಅದರಿಂದ ಹರಡುವ ಧೂಳಿನಿಂದ ರೈತರ ಬೆಳೆಗಳು ನಾಶವಾಗ್ತಿರುವುದಲ್ಲದೆ ಮೊನ್ನೆ ನವೆಂಬರ್ 13ರಂದು ಗಣಿಯಲ್ಲಿ ಕಲ್ಲುಗಳನ್ನು ಒಡೆಯಲು ಸ್ಫೋಟಕ ಬಳಸಿದ್ದು ಗಣಿಯಿಂದ ಸುಮಾರು ದೂರದಲ್ಲಿರುವ ಮನೆಗಳ ಮೇಲೆ ಕಲ್ಲು ಹಾರಿ ಬಿದ್ದಿದ್ದು ಅದೃಷ್ಟವಶಾತ್ ಭಾರಿ ಅನಾಹುತ ತಪ್ಪಿದೆ ಎಂದರು. ಇಲ್ಲಿ ಸುಮಾರು 4ರಿಂದ 5 ವರ್ಷದಿಂದ ಗಣಿಗಾರಿಕೆ ನಡೆಸ್ತಾ ಇದ್ದು ಈ ಕುರಿತು ಹಲವಾರು ಬಾರಿ ಸಂಬಂಧಪಟ್ಟ ಇಲಾಖೆಗಳಿಗೆ ಹಾಗೂ ಪೊಲೀಸ್ ಇಲಾಖೆಗಳಿಗೆ ತಿಳಿಸಿದ್ರು ಯಾವುದೇ ಕ್ರಮ ಕೈಗೊಳ್ಳಲು ಮುಂದಾಗ್ತಾ ಇಲ್ಲ ಅಂತ ಆರೋಪಿಸಿದರು. ಗಣಿ ಮಾಲೀಕರನ್ನ ಪ್ರಶ್ನಿಸಿದರೆ ಗುಂಡಾವರ್ತನೆ. ನಂತರದಲ್ಲಿ ಪ್ರವೀಣ್ ಶೆಟ್ಟಿ ಬಣದ ಕರವೇ ತಾಲೂಕು ಅಧ್ಯಕ್ಷ ಶಿವಕುಮಾರ್ ಗೌಡರು ಮಾತನಾಡಿ, ವಜ್ರಬಂಡಿಯಲ್ಲಿ ನಡೆಸ್ತಾ ಇರುವ ಅನ್ಯಾಯದ ವಿರುದ್ಧ ಹಲವಾರು ಬಾರಿ ಮನವಿ ಸಲ್ಲಿಸಿದ್ದೇವೆ, ಆದರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಇಲ್ಲಿರುವ ಗಣಿಗಾರಿಕೆಗಳು ಸಕ್ರಮವಾಗಿದ್ದರೆ ಗ್ರಾಮವನ್ನು ಸ್ಥಳಾಂತರ ಮಾಡುವ ಕೆಲಸವನ್ನ ಮಾಡದೆ ಕೇವಲ ಬಾಯಿ ಮಾತಿನಿಂದ ಸಕ್ರಮ ಎಂದರೆ ಹೇಗೆ ಅಂತ ಪ್ರಶ್ನೆ ಮಾಡಿದರು. ಈ ಕುರಿತು ಗಣಿ ಮಾಲೀಕರಿಗೆ ಕೇಳಲು ಹೋದರೆ ಗುಂಡಾವರ್ತನೆ ತೋರಿಸ್ತಿದ್ದಾರೆ. ನಾವು ಯಾರ ಗೊಡ್ಡ ಬೆದರಿಕೆಗೂ ಕೂಡ ಹೆದರೋದಿಲ್ಲ, ನಮಗೆ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡುತ್ತೇವೆ. ಇಲ್ಲಿ ನಮಗೆ ನ್ಯಾಯ ಸಿಗದೇ ಇದ್ರೆ ಮುಂದೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತೇವೆ ಅಂತ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ರೈತರಾದ ಮಾರುತಿ ಇಳಿಗೇರ್, ಲಕ್ಷ್ಮಣ್ ವಡ್ಡರ್, ಶರಣಪ್ಪ ಜಂತ್ಲಿ, ಭೀಮಪ್ಪ ವಡ್ಡರ್ ಹಾಗೂ ಕುಕ್ನೂರು ಜೆಡಿಎಸ್ ತಾಲೂಕು ಅಧ್ಯಕ್ಷ ಕೆಂಚಪ್ಪ ಹಳ್ಳಿ, ಶರಣಪ್ಪ ರಾಂಪುರ್, ಕಲ್ಲಪ್ಪ ಕುರ್ನಾಳ್, ಮುತ್ತು ಕುರ್ನಾಳ್, ಶ್ರೀಧರ ಸುರಕೋಡ, ಗಣೇಶ್ ಚನ್ನದಾಸರ್, ಕರ್ವೆ ಪದಾಧಿಕಾರಿಗಳಾದ RX Suri, Konasagar, Manjunatha Naregal ಸೇರಿದಂತೆ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ ಅನ್ಯಾಯ.
ಅಕ್ರಮ ಗಣಿಗಾರಿಕೆ ಬಂದ್ ಮಾಡಿಸ್ಲೇಬೇಕು.
ಬಂದ್ ಮಾಡಿಸ್ಬೇಕು, ನಿಲ್ಲೇಬೇಕು.
ಅಕ್ರಮ ಗಣಿಗಾರಿಕೆ ನಿಲ್ಲಲೇಬೇಕು.
ನಿಲ್ಲೇಬೇಕು ನೀವು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ ಅನ್ಯಾಯ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ನಿಲ್ಲೇಬೇಕು, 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 ನಿಲ್ಲೇಬೇಕು.
ವಜ್ರಬಂಡಿಯಲ್ಲಿ ಗಣಿಗಾರಿಕೆ ನಿಲ್ಲಲೇಬೇಕು.
ಅಯ್ಯಯ್ಯೋ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಇವತ್ತು ಧರಣಿ ಮಾಡೋದಕ್ಕೆ ಕಾರಣ?
ಯಲಬುರ್ಗಾ ತಾಲೂಕಿನ ವಜ್ರಬಂಡಿ ಗ್ರಾಮದಲ್ಲಿ ಶ್ರೇಯಾ ಸ್ಟೋನ್ ಕ್ರಷರ್ ಮತ್ತು ಶ್ರೇಯಾ ಸ್ಟೋನ್ ಕ್ರಷರ್ನವರು ಇವತ್ತು ಅಕ್ರಮವಾಗಿ ಇವತ್ತು ಗಣಿಗಾರಿಕೆಯನ್ನು ಮಾಡುವುದರಿಂದ ರೈತರಿಗಾಗ್ತಕ್ಕಂಥ ತೊಂದರೆಗಳ ವಿರುದ್ಧ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ.
ರೀತಿ ತೊಂದರೆ ಆಗ್ತಾ ಇದೆ ಅಂತ
ಗಣಿಗಾರಿಕೆಯಲ್ಲಿ ಬ್ಲಾಸ್ಟ್ ಮಾಡೋದ್ರಿಂದ ಈ ರೈತರಿಗೆ ಅಂತರ್ಜಲದ ಮಟ್ಟ ಕುಸಿತಿದೆ. ಜೊತೆಗೆ ಅವರು ಯಾವುದೇ ಸಂದರ್ಭದಲ್ಲೂ ಸೂಚನೆ ಕೊಡದೆ ಬ್ಲಾಸ್ಟ್ ಮಾಡೋದ್ರಿಂದ ಆ ಪಕ್ಕದ ಶಾಲೆಗಳಿರ್ಬೋದು, ಊರಿಗಿರ್ಬೋದು, ಕಲ್ಲು ಸಿಡಿದು ಜನಸಾಮಾನ್ಯರಿಗೆ, ದಾರಿ ಹೋಕರಿಗೆ ಸಾಕಷ್ಟು ಸಾರಿ ಬಿದ್ದಿರ್ತಕ್ಕಂಥದ್ದನ್ನು ನೋಡಿದ್ದೇವೆ. ಇವತ್ತು ಮೊನ್ನೆ ನಡೆದಿರ್ತಕ್ಕಂಥ ಈ ಬ್ಲಾಸ್ಟಿಂಗ್ ಸಂದರ್ಭದಲ್ಲಿ ಅಲ್ಲಿ ಒಂದು ಮಗು ಓದ್ತಾ ಇದೆ, ಆ ಮಗುವಿಗೆ ಏನಾದರೂ ಬಿದ್ದಿದ್ರೆ.
ಯಾವ ಗ್ರಾಮದಲ್ಲಿ ಆಗಿದೆ?
ವಜ್ರಬಂಡಿ ಗ್ರಾಮ, ಯಲಬುರ್ಗಾ ತಾಲೂಕಿನ ವಜ್ರಬಂಡಿ ಗ್ರಾಮ.
ಯಾವ ತಾಲೂಕು?
ಅಲ್ಲಿ ಅಕ್ರಮವಾಗಿ ಶ್ರೇಯಾ ಸ್ಟೋನ್ ಕ್ರಷರ್ನವರು ಬ್ಲಾಸ್ಟ್ ಮಾಡ್ತಕ್ಕಂಥದ್ದನ್ನು ವಿರೋಧಿಸಿ ಇವತ್ತು ಗ್ರಾಮಸ್ಥರ ಪರವಾಗಿ, ರೈತರ ಪರವಾಗಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ.
ಕೇವಲ ಸ್ಟೋನ್ ಕ್ರಷರ್ಸ್ ಮಾತ್ರ ಐತಾ? ಅದು ಗಣಿಗಾರಿಕೆ ಏನಾದರೂ
ಸ್ಟೋನ್ ಕ್ರಷರ್ ಜೊತೆಗೆ ಗಣಿಗಾರಿಕೆಯನ್ನು ಬ್ಲಾಸ್ಟ್ ಮಾಡಿ ಆ ಸ್ಟೋನ್ ಕ್ರಷರ್ ಯೂಸ್ ಮಾಡ್ತಕ್ಕಂಥದ್ದು ಗಣಿಗಾರಿಕೆ ಇದೆಯಲ್ಲ, ಆ ಗಣಿಗಾರಿಕೆಯಿಂದ ತೊಂದರೆ ಆಗ್ತಕ್ಕಂಥದ್ದು. ಇವತ್ತು ಸ್ಟೋನ್ ಕ್ರಷರ್ನಲ್ಲಿ ಅವರ ವಾಹನಗಳು ಓವರ್ಲೋಡನ್ನು ತುಂಬಿಕೊಂಡು ಇವತ್ತು ನಿತ್ಯ ಸಂಚಾರ ಮಾಡೋದ್ರಿಂದ ಅಲ್ಲಿ ಮಕ್ಕಳಿಗೆ ತೊಂದರೆ ಆಗ್ತಾಯಿದೆ. ಹಾಗಾಗಿ ಇವತ್ತು ಈ ಧರಣಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಅನುಮತಿ ಏನಾದರೂ ಇದೆಯಾ?
ಯಾವುದಕ್ಕೆ ಅನುಮತಿ?
ಈ ಗ್ರಾನೈಟ್ಗೆ.
ಗ್ರಾನೈಟ್ಗೆ ಅನುಮತಿ ಏನೋ ಗೊತ್ತಿಲ್ಲ. ಆ ಇಲಾಖೆಯವರು ಇವತ್ತು ಸ್ಪಷ್ಟವಾಗಿರ್ತಕ್ಕಂಥ ಸ್ಪಷ್ಟೀಕರಣ ಕೊಡಬೇಕು. ಜೊತೆಗೆ ಅಕ್ರಮ ಗಣಿಗಾರಿಕೆ ಏನು ಮಾಡ್ತಾ ಇದ್ದಾರೆ ಅದನ್ನು ನಿಲ್ಲಿಸಬೇಕು. ನಮ್ಮ ರೈತರಿಗಾಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಬೇಕು, ಅವ್ರಿಗೆ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅಂತೇಳಿ ನಾವು ಧರಣಿ ಮಾಡ್ತಾ ಇದ್ದೇವೆ.
ಈಗ ನೀವು ಮಾಹಿತಿ ಇಲ್ದನ ಧರಣಿ ಮಾಡ್ತಾ ಇದ್ರಲ್ಲ, ಅಕ್ರಮ ಗಣಿಗಾರಿಕೆ ಅಂತ ಹೇಳಿ ನೀವು ಮಾಹಿತಿ ತಗೋಬೇಕಿತ್ತು. ನೀವು ಮಾಹಿತಿ ತಗೋಲಾರ್ದೆ ಯಾಕೆ ಕುಂತ್ರಿ?
ಅಕ್ರಮ ಗಣಿಗಾರಿಕೆ ಅಲ್ಲದೇ ಇದ್ದರೆ ಇವತ್ತು ಸಕ್ರಮ ಗಣಿಗಾರಿಕೆ ಅನ್ನೋದಾದರೆ ಸರ್ಕಾರ ಅಥವಾ ಅಧಿಕಾರಿಗಳು ಸ್ಪಷ್ಟವಾಗಿ ಹೇಳಬೇಕು, ಸಕ್ರಮವಾಗಿದೆ ಅದು ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸ, ನೀವು ಯಾರಾದರೂ ಸತ್ತು ಹೋಗ್ರಿ ಅಥವಾ ಊರು ಬಿಟ್ಟು ಹೋಗ್ರಿ, ನಾವು ಸಕ್ರಮವಾಗಿ ಗಣಿಗಾರಿಕೆಯನ್ನು ಮಾಡ್ತಾ ಇದ್ದೀವಿ, ಸ್ಥಳಾಂತರ ಮಾಡಿಕೊಡ್ಬೇಕಿಲ್ಲ. ಆಗಿದ್ರೆ ಸಕ್ರಮವಾಗಿದ್ದರೆ ಗಣಿಗಾರವನ್ನು ಅಥವಾ ಶಾಲೆಯನ್ನು ಇವತ್ತು ಸ್ಥಳಾಂತರ ಮಾಡಬೇಕು. ನಿಮ್ಮದು ಗಣಿಗಾರಿಕೆ ಸಕ್ರಮವಾಗಿದ್ದರೆ.
ಈಗ ಏನಾದರೂ ಅನಾಹುತಗಳಾಗ್ಯಾವ ಅಲ್ಲಿ?
ಆಗಿದ್ದಾವೆ. ಆಗೋದಕ್ಕಿಂತ ಪೂರ್ವದಲ್ಲೇ ಕಟ್ಟೆಚ್ಚರವನ್ನು ವಹಿಸಬೇಕಾಗಿತ್ತು. ಇವತ್ತು ಅದು ಕೂಡ ನಿರ್ಲಕ್ಷ್ಯವನ್ನು ವಹಿಸ್ತಕ್ಕಂಥದ್ದು. ಆಡಳಿತ ವ್ಯವಸ್ಥೆ ಭಾಳ ಲೋಪದೋಷವನ್ನು ಮಾಡ್ತಾ ಇದೆ. ಇವತ್ತು ಉಳ್ಳವರ ಪರವಾಗಿ ಸರ್ಕಾರ ಇರ್ಬೋದು ಅಥವಾ ಆಡಳಿತ ವ್ಯವಸ್ಥೆ ಮಾಡ್ತಾ ಇದೆ ಅಂತದ್ದು ನಾವು ಅತ್ಯಂತ ಖಡಾಖಂಡಿತವಾಗಿ ಆಗ್ರಹ ಮಾಡ್ತಾ ಇದ್ದೇವೆ.
ಈಗ ಎಷ್ಟು ವರ್ಷದಿಂದ ಇಲ್ಲಿ ಗಣಿಗಾರಿಕೆ ನಡೀತಾ ಇತ್ತು?
ಸ್ಟೋನ್ ಕ್ರಷರ್ ನಡೀತಾ ಇದಾವೆ?
ಈ ಅಕ್ರಮ ಗಣಿಗಾರಿಕೆಗಳು ಸುಮಾರು 4ರಿಂದ 5 ವರ್ಷ ಈ ಗಣಿಗಾರಿಕೆಗಳು ನಡೀತಾ ಇದ್ದಾವೆ.
ಮತ್ತೆ ಇಲ್ಲಿವರೆಗೂ ನೀವು ಎಲ್ಲಿ ಹೋಗಿದ್ರಿ?
ನಾವು ಕೊಟ್ಟಿದ್ದೀವಿ, ಜನಸಾಮಾನ್ಯರು ಕೊಟ್ಟಿದ್ದಾರೆ, ಎಲ್ಲವೂ ದಾಖಲೆಗಳು ನಮ್ಮಲ್ಲಿದ್ದಾವೆ. ನಾವೆಲ್ಲಿ ಹೋಗಿದ್ವಿ ಅಂದರೆ ನಾವಿಲ್ಲೇ ಕ್ಷೇತ್ರದಲ್ಲಿದ್ವಿ.
ಮತ್ತೆ ಯಾಕೆ ಹೋರಾಟ ಯಾಕೆ ಮಾಡಲಿಲ್ಲ?
ಕ್ಷೇತ್ರದಲ್ಲಿದ್ದುಕೊಂಡು ಹೋರಾಟ ಮಾಡಬೇಕಾದ್ರೆ ಜನಸಾಮಾನ್ಯರಿಗೆ ತೊಂದರೆ ಆಗ್ತಕ್ಕಂಥದ್ದನ್ನು ಇವತ್ತು ಸರ್ಕಾರ ಅದನ್ನು ಏನು ಇಲಾಖೆಯವರು ಕ್ರಮ ವಹಿಸಬೇಕಾಗುತ್ತೆ. ಎಲ್ಲವದನ್ನು ನಾವೇ ಹೋರಾಟ ಮಾಡಬೇಕು ಅಂತಲ್ಲ, ಇಲಾಖೆಯವರು ಏನು ಮಾಡ್ತಾರೆ?
ಇಲಾಖೆಯವ್ರು ಮತ್ತೆ ಅದನ್ನ ಮಾಡ್ತಾ ಇದಾರೆ.
ಏನು ಮಾಡ್ತಾ ಇದ್ದಾರೆ?
ಈಗ ಏನ್ ಮಾಡ್ತಾ ಇದ್ರು ಅದನ್ನ ಮಾಡ್ತಾ ಇದಾರೆ ಅವರು.
ಅದೇ ಉದ್ದೇಶಕ್ಕಾಗಿ ನಾವು ಇವತ್ತು ಹೋರಾಟಕ್ಕೆ ಇಳಿದಿದ್ದೀವಿ. ನಮ್ಮ ರೈತರಿಗೆ ತೊಂದರೆ ಆಗ್ತಾ ಇದೆ, ಇವತ್ತು ಅಂತರ್ಜಲದ ಮಟ್ಟ ಕುಸಿತಾ ಇದೆ, ರೈತರ ಬದುಕು ಹಸನಾಗಬೇಕು ಅನ್ನೋದಾದರೆ ಗಣಿಗಾರಿಕೆ ನಿಲ್ಲಲೇಬೇಕು.
ಈಗ ರೈತರಿಗೆ ಒಳ್ಳೆ ಈಗ ಬೆಳೆಗಳು ಬರ್ತಾವ ಅಂತ ನಿಮ್ಮ ಅಭಿಪ್ರಾಯ ಇದೆ?
ಎಸ್, ಖಂಡಿತವಾಗಿ.
ನಮ್ಮ ಹೆಸರು ಪ್ರಕಾಶ್ ದ್ಯಾಮಣ್ಣ ಮೇಲ್ಸಕ್ರೆ, ಉರುಪ್ ಉಪ್ಪಾರ್ ಅಂತ ಹೇಳಿ, ಅಲ್ಲೇ ಸ್ಥಳೀಯರು ನಾವು.
ಯಾವ ಊರು?
ವಜ್ರಬಂಡಿ. ಈಗೇನು ಇದಕ್ಕೆ ಸಂಬಂಧಪಟ್ಟಂತೆ ಶ್ರೇಯಾ ಸ್ಟೋನ್ ಹಾಗೂ ಸಾಯಿ ಸ್ಟೋನ್ ಅಕ್ಕಪಕ್ಕದಲ್ಲಿರ್ತಕ್ಕಂಥ ರೈತ ಕೂಡ ನಾನು. ಈ ಸುಮಾರು ಈಗ 3-4 ವರ್ಷಗಳಿಂದ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಈ ಸಂಬಂಧಪಟ್ಟ ಇಲಾಖೆಗಳಿಗೆ ಈಗಾಗಲೇ ಮನವಿಯನ್ನು ಕೊಟ್ಟಿದ್ದೀವಿ. ಆದರೆ ಯಾವುದೇ ಅಧಿಕಾರಿಗಳು ಕೂಡ ಇಲ್ಲಿವರೆಗೂ ನಮಗೆ ರೈತರಿಗೆ ಸ್ಪಂದನೆಯನ್ನು ಮಾಡ್ತಾ ಇಲ್ಲ. ಈಗ ಆಲ್ರೆಡಿ 3 ವರ್ಷದಿಂದ ನಾವು ತೊಂದರೆ ಒಳಗಾಗಿದ್ದೀವಿ. ಇದರಿಂದ ಸುಮಾರು ನಮ್ಮ ರೈತ ವರ್ಗಕ್ಕೆ ತುಂಬ ಹಾನಿಯಾಗಿದೆ.
ಇದನ್ನ ಯಾರ ಗಮನಕ್ಕೆ ತಂದಿದ್ರಿ ನೀವು?
ತಂದಿದ್ದೀವಿ ಸರ್, ಡಿಪಾರ್ಟ್ಮೆಂಟಿಗೆ, ಭೂ ಇಲಾಖೆ, ಎಸ್,
ಯಾವ ಡಿಪಾರ್ಟ್ಮೆಂಟ್, ಯಾವ ಇಲಾಖೆಗಳಿಗೆ?
PSI ಅವ್ರಿಗೆ ತಂದಿದ್ದೀವಿ, ಗ್ರಾಮ ತಲಾಟೆ ಅವ್ರಿಗೆ ತಂದಿದ್ದೀವಿ ಮತ್ತು ಈಗ ಆಲ್ರೆಡಿ 2 ವರ್ಷದಿಂದನೇ ತಂದಿದ್ದೀವಿ.
ಯಾವಾಗ? ಮತ್ತೆ ಅಲ್ಲಿಂದ ಇಲ್ಲಿವರೆಗೆ ಅವ್ರು ಯಾವ ರೀತಿ ಕ್ರಮ ತಗೊಂಡ್ರು?
ಯಾವ ರೀತಿಯಾದ ಕ್ರಮಗಳನ್ನು ಅವರು ತಗೊಂಡಿಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ಕಿರಿಯ ಹಾಗೂ ಹಿರಿಯ ಭೂ ವಿಜ್ಞಾನ ಇಲಾಖೆ ಮತ್ತು ಗಣಿ ಇಲಾಖೆ ಬಳ್ಳಾರಿಯವರಿಗೂ ಕೂಡ ನಾವು ಮಾಡಿದ್ದೀವಿ.
ನೀವು ಕೊಟ್ಟಿದ್ದಕ್ಕೆ ದಾಖಲೆಗಳೇನಾದ್ರೂ ಇದಾವ ನಿಮ್ಮ ಹತ್ರ?
ನಮ್ಮ ಹತ್ರ ಇಶ್ಯೂಡ್ ಕಾಪಿ ಇದೆ ಸರ್.
ಎಲ್ಲಿದಾವು?
ಅವು ಸಂಬಂಧ ನಾವು ತೋರಿಸ್ತೀವಿ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಎಲ್ಲ ಇಲಾಖೆಯವ್ರಿಗೆ ಈಗ ಆಲ್ರೆಡಿ ನಾವು ಕೊಟ್ಟಿದ್ದೀವಿ ಹಿಂದೆ ಮನವಿಯನ್ನು.
ಅವು ಹಿಂದೆ ಕೊಟ್ಟಿದ್ವೆಲ್ಲ ದಾಖಲೆಗಳು.
ಹಾಂ, ಹೌದು, ಇದರ ಪ್ರತಿಗಳು ಕೂಡ ನಮ್ಮಲ್ಲಿವೆ.
ಹಾಂ, ಸರಿ. ನಿಮ್ಮ ಹತ್ರ ರಿಸೀವ್ಡ್ ಕಾಪೀಸ್ ಎಲ್ಲ ಇಟ್ಟಿದ್ದೀರಿ ನೀವು?
ಹೌದು, ಇಟ್ಟಿದ್ದೀವಿ ನಾವು. ಇದು
ಆದರೂ ಇಲ್ಲಿವರೆಗೆ ಆದರೂ ಏನು ಯಾವುದೇ ಇಲಾಖೆ ಸಂಬಂಧಪಟ್ಟಂತಾಗ ಆಮೇಲೆ ಪೊಲೀಸ್ ಇಲಾಖೆಯವರು ಯಾವುದೇ ಕ್ರಮ ತಗೊಳಕ್ ಮುಂದೆ ಬಂದಿಲ್ಲ ಅಂತ ನಿಮ್ಮ ಅಭಿಪ್ರಾಯ.
ಹೌದು, ಇಲ್ಲಿವರೆಗೂ ಕೂಡ ಯಾವುದೇ ರೀತಿ ಬಂದಿಲ್ಲ. ಮೊನ್ನೆ ಏನಾಯಿತು, 13/11/2024ರಂದು ಅದೇನು ಬ್ಲಾಸ್ಟಿಂಗ್, ಓವರ್ ಬ್ಲಾಸ್ಟಿಂಗ್ ಏನು ಮಾಡಿದ್ರಲ್ಲ ಅವತ್ತು, ಅದು ಸುಮಾರು 2.5 ಕಿಲೋಮೀಟರ್ ದೂರದಷ್ಟು ಅವತ್ತು ಬ್ಲಾಸ್ಟಿಂಗ್ ಕೂಡ ಬಂದಿದ್ದಾವೆ.
ಹಾಂ,
ಹತ್ರದಲ್ಲಿರ್ತಕ್ಕಂಥ ಒಬ್ಬ ರೈತರ ಮನೆಗೆ, ಮುತ್ತಪ್ಪ ಹನುಮಪ್ಪ ವಡ್ಡರ್ ಇವರ ಮನೆಯಲ್ಲಿ ಶಾಲಾ ಮಕ್ಕಳು ಕೂಡ ಓದ್ತಿರುವಾಗ ಆ ಬ್ಲಾಸ್ಟಿಂಗ್ ಕಲ್ಲು ಅಲ್ಲಿ ಮನೆಯ ಒಳಗಡೆ ಬಂದು ಬಿದ್ದಿರೋದ್ರಿಂದ ವಿದ್ಯಾರ್ಥಿನಿಯರು ಪ್ರಾಣಾಪಾಯದಿಂದ ಸ್ವಲ್ಪದರಲ್ಲೇ ಪಾರಾಗಿದ್ದಾರೆ.
ಆದ್ರೆ ನೀವು ಶಾಸಕರಿಗೆ ಗಮನಕ್ಕೆ ತಂದಿದ್ರಿ ಇದನ್ನ ವಿಷಯನ?
ತಂದಿದ್ದೀವಿ, ಈಗ ಆಲ್ರೆಡಿ ಹಿಂದೆ ಕೂಡ ತಂದಿದ್ದೀವಿ,
ಸಾಕಷ್ಟು ಬಾರಿ ಶಾಸಕರು ನಿಮ್ಮ ಕಡೆಗೆಲ್ಲ ವಿಸಿಟ್ ಮಾಡ್ತಾರೆ ಗ್ರಾಮಗಳಿಗೆ.
ಮಾಡಿದ್ದಾರೆ. ಬಟ್ ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ರೀತಿ ಪ್ರಿಕಾಕ್ಷನ್ ತಗೊಂಡಿಲ್ಲ. ಹಾಗಾಗಿ ನಾವು ಇದಕ್ಕೆ ಹೋರಾಟವನ್ನು ಮಾಡಬೇಕು.